ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಬಾರಿ ಗಣಪತಿ ಹಬ್ಬಕ್ಕೆ ಚಕ್ಲಿ ಮತ್ತು ತೆಂಗುಳೆಲ್ಲ ತೋರಿಸಿದ್ದೀನಿ. ಹಾಗೆ ಈಗ ಹೆಸರುಬೇಳೆ ಮುಸ್ಸೋರೆಯನ್ನು ಮಾಡಿಕೊಂಡಿದ್ದೆ. ಅದನ್ನು ಮುಚ್ಚೋರೆ ಅಂತಲೂ ಕರೀತಾರೆ, ನಾವು ಮುಸ್ಸೋರೆ ಅಂತ ಕರಿತೀವಿ. ಈ ಮುಸ್ಸೋರೆ ಮಾಡೋ ವಿಧಾನವನ್ನು ಸಂಪೂರ್ಣವಾಗಿ ತೋರಿಸಿದ್ದೀನಿ. ಸ್ವಲ್ಪ ಮಿಕ್ಕಿದಂಥ ಹಿಟ್ಟಿಂದ ತೆಂಗುಳಲು ಮಾಡ್ಕೊಂಡಿದ್ದೀನಿ. ಮಾಡೋ ವಿಧಾನವನ್ನು ನೀವು ನೋಡ್ಕೊಳ್ಳಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮನೆಯಲ್ಲಿ ಇನ್ನು ಮುಂದೆ ನವರಾತ್ರಿ ಬರ್ತಾ ಇದೆ, ಮಾಡಿ ಮಕ್ಕಳಿಗೆಲ್ಲ ಕೊಡಿ, ಬಂದ ನೆಂಟರಿಷ್ಟರಿಗೆಲ್ಲ ಕೊಡಿ, ಫ್ರೆಂಡ್ಸಿಗೆ ಕೊಡಿ, ಎಲ್ಲರೂ ಸಂತೋಷ ಪಡ್ತಾರೆ. ಮತ್ತ್ಯಾಕೆ ತಡ, ಈಗ ವಿಡಿಯೋ ಕಂಟಿನ್ಯೂ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ಈಗ ಮುಸ್ಸೋರೆಯನ್ನು ಮಾಡೋದನ್ನು ನೋಡೋಣ. ಸ್ನೇಹಿತರೆ, ನಾನು ಹೆಸರುಬೇಳೆ ಮುಸ್ಸೋರೆ ಮಾಡೋದಕ್ಕೆ one twenty five M L ಅಳತೆ ಕಪ್ನಲ್ಲಿ ನಾನು ಒಂದು ಕಪ್ಪು ಹೆಸರುಬೇಳೆಯನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕೇರಿ ಈಗ ಒಣಗಿರ್ತಕ್ಕಂಥ ಮಡಿ ಬಟ್ಟೆ ಮೇಲೆ ಹಾಕ್ಕೊಂಡು ಅದ್ರ ಧೂಳನ್ನೆಲ್ಲ ತಗೊಳ್ಳೋಣ. ನಂತರ ಇದನ್ನು ಹದವಾಗಿ ಹುರ್ಕೊಂಡು ನಾವು ಪುಡಿ ಮಾಡ್ಕೋಬೇಕು ತಣ್ಣಗಾದ ಮೇಲೆ. ಇಲ್ಲಿ ನಾನು ಮೆಷರ್ಮೆಂಟ್ ಕಪ್ ತೋರಿಸಿದ್ದೀನಿ, ನಿಮಗೆ ಇದ್ರ ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಗ್ಲಾಸ್ನ ಅಳತೆಯಾಗಿ ಇಟ್ಕೊಂಡು ತೊಗೊಳ್ಳಿ. ಈಗ ಮೊದಲಿಗೆ ಈ ಒಣಗಿರೋ ಬಟ್ಟೆ ಮೇಲೆ ಇದನ್ನು ಹಾಕ್ಕೊಂಡು ಒಂದ್ಸರಿ ಧೂಳನ್ನೆಲ್ಲ ನಾವು ಒರೆಸ್ಕೊಂಬಿಡೋಣ. ನಂತರ ಇದನ್ನು ಒಂದು ಬಾಣಲೆಗೆ ಹಾಕ್ಕೊಂಡು ಹದವಾಗಿ ಹುರ್ಕೋಬೇಕು ನಾವು. ನೋಡಿ ಸ್ನೇಹಿತರೆ, ಬಾಣಲೆಗೆ ಹಾಕ್ಕೊಂಡು ನಾನು ಲೋಯಿಂದ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹದವಾಗಿ ಹುರ್ಕೊಂಡಿದ್ದೀನಿ. ಎಲ್ಲೂ ಅಡಿ ಹತ್ತಿಸ್ಕೋಬೇಡಿ, ಕರಟಿಸ್ಕೋಬೇಡಿ. ಹಾಗೆ ಅದು ಗಮ್ಮಂತ ಪರಿಮಳ ಬಂದು ಸ್ವಲ್ಪ ಬಣ್ಣ ಬದಲಾಗುತ್ತೆ. ಅಲ್ಲಿವರೆಗೂ ನೀವು ಹುರ್ಕೊಂಡು ಪಕ್ಕಕ್ಕೆ ತೆಗೆದಿಟ್ಕೊಂಬಿಡಿ. ಈಗ ಇದು ತಣ್ಣಗಾಗಿದೆ. ಇದನ್ನು ನುಣ್ಣಗೆ ಮಿಕ್ಸಿಯಲ್ಲಿ ರುಬ್ಕೊಂಬ ಪುಡಿ ಮಾಡ್ಕೊಂಬರ್ತೀನಿ. ನೋಡಿ, ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೊಂಬಂದಿದ್ದೀನಿ. ಆದರೂ ನಾವು ಒಂದ್ಸರಿ ಇದನ್ನು ಜರಡಿ ಇಟ್ಕೋಬೇಕು, ಹಾಗೆ ಹಾಕ್ಕೋಬಾರ್ದು. ನೋಡಿ, ಈಗ ನಾನು ಜರಡಿ ಇಟ್ಕೊತಾ ಇದ್ದೀನಿ. ನೋಡಿ, ಈಗ ನಾನು ಪುಡಿ ಮಾಡಿರ್ತಕ್ಕಂಥ ಹೆಸರುಬೇಳೆ ಹುಡಿಯನ್ನು ಜರಡಿ ಇಟ್ಕೊತಾ ಇದ್ದೀನಿ. ನಾ ನೀವು ಯಾವ ಕಪ್ಪಲ್ಲಿ ನೀವು ಹೆಸರುಬೇಳೆಯನ್ನು ಹುಡಿ ಮಾಡ್ಕೊಂಡಿರ್ತೀರ ಅದೇ ಕಪ್ಪಲ್ಲಿ ಮೂರು ಕಪ್ಪು ಅಕ್ಕಿ ಹಿಟ್ಟನ್ನು ಸಹ ಜರಡಿ ಮಾಡಿಟ್ಕೊಳ್ಳಿ. ನೀವು ಮಿಷಿನಲ್ಲಿ ಮಾಡಿಸಿರೋದಾದರೂ ಸರಿ ಮನೆಯಿಂದ, ಅಥವಾ ಅಂಗಡಿಯಿಂದ ತಂದಂಥ ಅಕ್ಕಿ ಹಿಟ್ಟಾದರೂ ಸರಿ, ಒಂದು ಕಪ್ಪು ಹೆಸರುಬೇಳೆಗೆ ಮೂರು ಕಪ್ ಅಕ್ಕಿ ಹಿಟ್ಟನ್ನು ಈಗ ನಾನು ಇದಕ್ಕೆ ಜರಡಿ ಮಾಡಿ ಹಿಡ್ಕೊತೀನಿ.
ನೋಡಿ, ಇದೇ ಕಪ್ಪಲ್ಲಿ ಮೂರು ಕಪ್ಪು ನಾನು ಅಕ್ಕಿ ಹಿಟ್ಟನ್ನು ಸಹ ಜರಡಿ ಹಿಡಿದು ನಾನು ಬಳಸ್ತಾ ಇದ್ದೀನಿ. ಹಾಗೆ ಮಾತ್ರ ಯಾವುದೇ ಕಾರಣಕ್ಕೂ ಹಾಕೋಬೇಡಿ. ನೋಡಿ, ಒನ್ ಟ್ವೆಂಟಿ ಫೈವ್ ಎಮ್ ಎಲ್ದು ಈ ಕಪ್ಪು. ಈ ಹಿಟ್ಟಿಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಹುಡಿ ಉಪ್ಪು ಮತ್ತು ಜೀರಿಗೆ, ಸಾರಿ ಬಿಳಿ ಎಳ್ಳು ಮತ್ತು ಜೀರಿಗೆ. ನಿಮ್ಮ ಹತ್ರ ಓಮ್ ಕಾಳಿದ್ರೆ ಅದನ್ನು ಬಳಸೋದಾದರೆ ಹಾಕ್ಕೊಳ್ಳಿ. ನಾನು ಜೀರಿಗೆ ಹಾಕೋತಾ ಇದ್ದೀನಿ. ಮತ್ತು ಪುಡಿ ಇಂಗು ಮಸ್ಟ್ ಆ್ಯಂಡ್ should ಹಾಕ್ಕೊಳ್ಳಿ. ಇದನ್ನೆಲ್ಲ ಹಾಕ್ಕೊಂಡು ಮೊದಲಿಗೆ ನಾವು ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಖಾರ ಬಳಸ್ತಾ ಇಲ್ಲ, ನೀವು ಖಾರ ಹಾಕ್ಕೊಳ್ಳೋರು ಚಿಲ್ಲಿ ಪೌಡರ್ನು ಸಹ ಹಾಕ್ಕೋಬೋದು. ನೋಡಿ, ನಾನು ಒಂದು ಮೂರು ಸ್ಪೂನು ತುಪ್ಪವನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಬೆಣ್ಣೆ ಆದರೂ ಉಪಯೋಗಿಸ್ಬೋದು ಅಥವಾ ಎಣ್ಣೆ ಏನಾದರೂ ಬಿಸಿ ಮಾಡಿ ಹಾಕ್ಕೋಬೋದು. ನಾನು ದೇವರ ನೈವೇದ್ಯಕ್ಕೆ ತುಪ್ಪದಲ್ಲಿ ಮಾಡ್ತಾ ಇರೋದ್ರಿಂದ ತುಪ್ಪವನ್ನು ನಾನು ಇಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಬಿಸಿ ಆಗಬೇಕು, ಆಮೇಲೆ ಹಿಟ್ಟಿಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಅಲ್ಲಿ ತುಪ್ಪ ಬಿಸಿ ಆಗುವಷ್ಟರಲ್ಲಿ ಇಲ್ಲಿ ಮುಸ್ಸೋರೆ ಹೊರಳಿಗೆ, ಈ ಚಕ್ಲಿ ಹೊರಳಿಗೆ ಈ ಮುಸ್ಸೋರೆ ಮೂರು ತೂತಿರೋದನ್ನು ಹಾಕ್ಕೊಂಡು ಎಲ್ಲ ಎಣ್ಣೆ ಗ್ರೀಸ್ ಮಾಡಿಕೊಂಡು ನಾನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇದು ನಮ್ಮ ಅಮ್ಮನ ಕಾಲದ್ದು, ಇದಕ್ಕೆ ನೂರು ವರ್ಷ ಆಗಿದೆ ನೋಡಿ. ಇದಕ್ಕೆ ಇವತ್ತಿಂದಲ್ಲ, ಆನ್ಲೈನ್ಲೂ ನಾನು ಪರ್ಚೇಸ್ ಮಾಡಿದ್ದೀನಿ. ಬಟ್ ನನಗೆ ಈ ಹೊರಳೆ ತುಂಬ ಇಷ್ಟ ನನಗೆ ಮಾಡೋಕ್ಕೆ. ನೋಡಿ, ಈಗ ಇದಕ್ಕೆಲ್ಲ ಎಣ್ಣೆ ಗ್ರೀಸ್ ಮಾಡಿ ರೆಡಿ ಮಾಡಿ ಇಟ್ಕೊತೀನಿ ಇದನ್ನು. ನೋಡಿ, ಬಿಸಿಯಾಗಿರ್ತಕ್ಕ ಬಿಸಿ ಬಿಸಿಯಾಗಿರ್ತಕ್ಕಂಥ ಈ ತುಪ್ಪವನ್ನು ಈಗ ನಾನು ಈ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಬಿಸಿಯಾಗಿರಬೇಕು ಅಂದರೆ ನೋಡಿ, ಹೀಗೆ ಬಿಸಿಯಾಗಿರಬೇಕು. ಇದನ್ನು ನೀವು ಚಿರ್ರಂತ ಶಬ್ದ ಬರಬೇಕು ಹಾಕಿದ್ರೆ. ಈಗ ಇದನ್ನು ಒಂದು ಸ್ಪೂನಲ್ಲಿ ಮೊದಲಿಗೆ ಮಿಕ್ಸ್ ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಕೈಯನ್ನು ಹಾಕಿ. ಮೊದಲಿಗೆ ಹಾಕಬೇಡಿ, ತುಂಬ ಬಿಸಿ ಇರುತ್ತೆ. ಮೊದಲಿಗೆ ಸ್ಪೂನಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮೊದಲಿಗೆ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ನಂತರ ಈ ಕೈಯಲ್ಲಿ ಚೆನ್ನಾಗಿ ಎರಡು ಕೈಯಲ್ಲೂ ತುಪ್ಪ ಎಲ್ಲ ಕಣ ಕಣಕ್ಕೂ ಬೆರಿಬೇಕು. ಹಾಗೆ ನೀವು ಮಿಕ್ಸ್ ಮಾಡಿಕೊಂಡು ಮುಷ್ಟಿ ಹಿಡಿದ್ರೆ ಆ ಒಂದು ಇದು ನಿಲ್ಲಬೇಕು ನಿಮಗೆ, ಸಾಟಿ ನಿಮಗೆ ಕೈಯಲ್ಲಿ ನಿಲ್ಲಬೇಕು. ಆ ರೀತಿ ನೀವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ತುಪ್ಪ ಸಂಪೂರ್ಣ ಬೆರೆತ ಮೇಲೆ ಹಿಟ್ಟಿನ ಬಣ್ಣ ಬದಲಾಗತ್ತೆ. ಈಗ ನೀವು ಮುಷ್ಟಿ ಹಿಡಿದು ನೋಡಿದ್ರೆ ನೋಡಿ ಹಾಗೆ ಹಿಡಬೇಕು. ಉದುರಾದರೆ ಇನ್ನೊಂದು ಸ್ವಲ್ಪ ತುಪ್ಪ ಬಿಸಿ ಮಾಡಿ ಹಾಕೋಬೇಕು. ಈಗ ನನಗೆ ಕರೆಕ್ಟಾಗಿದೆ. ಈಗ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಚಟ್ ಚಕ್ಲಿ ಹಿಟ್ಟು ಎಲ್ಲ ಹೇಗೆ ಹದವಾಗಿ ಕಲಿಸ್ಕೊಂಡಿದ್ವಿ ಆ ಹದಕ್ಕೆ ಸ್ವಲ್ಪ ಗಟ್ಟಿನೂ ಇಲ್ಲದೆ ಮೃದುವೂ ಇಲ್ಲದೆ ಮೀಡಿಯಮ್ ಸೈಜಲ್ಲಿ ನಾವು ಕಲಿಸ್ಕೊಳ್ಳೋಣ. ಸೇಮ್ ಪೂರಿ ಹಿಟ್ಟು ಥರ ನಾವು ಕಲಿಸ್ಕೊಂಡ್ರೆ ಸಾಕು. ನೀವು ಕಲಿಸ್ತಾನೆ ಸ್ವಲ್ಪ ಚೆನ್ನಾಗಿ ನಾದುಕೊಂಡು ಕಲಿಸ್ಕೊಳ್ಳಿ. ಆವಾಗ ನಿಮಗೆ ಚಕ್ಲಿ ಹೊಳಲಿಂದ ನೀವು ಇದನ್ನು ಹೊರಳಿಂದ ಬಿಡಬೇಕಾದ್ರೆ ಅದು ಕಟ್ಟಾಗೋದಿಲ್ಲ. ನೀವು ಚಕ್ಲಿ ತೆಂಗುಳಲು ಹೇಗೆ ಮೃದುವಾಗಿ ಬಿಟ್ಕೊಂಡ್ರೋ ಹಾಗೆ ಎಲ್ಲೂ ಕಟ್ಟಾಗದೆ ಬರುತ್ತೆ. ಸ್ವಲ್ಪ ನಾದುಕೊಂಡು ಕಲಿಸ್ಕೊಂಡು ಒಂದು ಒದ್ದೆ ಬಟ್ಟೆಯನ್ನು ಮುಚ್ಚಿಟ್ಕೊಳ್ಳಿ, ಇಲ್ಲಾಂದರೆ ಒಂದು ತಟ್ಟೆಯನ್ನು ಮುಚ್ಕೊಳ್ಳಿ. ಹಿಟ್ಟು ಹಾರಕ್ಕೆ ಬಿಡಬಾರ್ದು, ಒಣಗಕ್ಕೆ ಬಿಡಬಾರ್ದು. ನೋಡಿ, ನಾನು ಒಂದು ಒದ್ದೆ ಬಟ್ಟೆಯನ್ನು ಮುಚ್ಚಿ ಇಟ್ಕೋತಾ ಇದ್ದೀನಿ.
ನೋಡಿ, ಎಣ್ಣೆ ಗ್ರೀಸ್ ಮಾಡಿರ್ತಕ್ಕಂಥ ಮುಸ್ಸೋಲೆ ಮುಸ್ಸೋರೆ ಹೊರಳಿಗೆ ನಾವು ಈ ಹಿಟ್ಟನ್ನು ಮತ್ತೆ ಒಂದು ಸರಿ ನಾದಿಕೊಂಡು ಕೈಯಿಂದ ಅದಕ್ಕೆ ಹಾಕಿ ಗಾಳಿ ಹೋಗದೆ ಇದ್ದಂಗೆ ಫಿಲ್ ಮಾಡಿಕೊಂಡು ಆ ಒಂದು ಇದ್ರ ಮೇಲೆ ನಾನು ಹೊತ್ಕೊತೀನಿ. ಚಕ್ಲಿ ಹೇಗೆ ಬಿಟ್ಟೆ ಅದೇ ರೀತಿ ಸ್ವಲ್ಪ ಇದನ್ನು ಮೂರು ಮೂರು ಹೊರಳಿಂದ ಬರುತ್ತೆ ಈಚೆಗೆ ಅಷ್ಟೇ. ನೋಡಿ, ಅದಕ್ಕೆ ಹಾಕ್ಕೊಂಡು ಕಂಪ್ಲೀಟ್ ಫಿಲ್ ಮಾಡ್ಕೊಳ್ಳಿ. ಎಲ್ಲೂ ಗಾಳಿ ಹೋಗದೆ ಇದ್ದಂಗೆ ನೋಡ್ಕೊಳ್ಳಿ. ಈ ರೀತಿ ಕಂಪ್ಲೀಟ್ ಫಿಲ್ ಮಾಡಿಕೊಂಡು ನೀವು ಬಿಟ್ಕೊಳ್ಳಿ. ಬಟರ್ ಪೇಪರ್ ಮೇಲಾದರೂ ಬಿಟ್ಕೊಳ್ಳಿ, ಮತ್ತು ಎಣ್ಣೆ ಕವರ್ಗಳ ಮೇಲಾದರೂ ಬಿಟ್ಕೊಳ್ಳಿ. ನಾನು ಈ ಥರ ದೊಡ್ಡ ಮೊಗ್ಚ ಕೈ ಮೇಲೆ ಬಿಟ್ಕೋತೀನಿ. ನೋಡಿ, ಹಿಟ್ಟನ್ನು ನಾದಿ ನಾದಿ ನಾವು ಕಲಿಸ್ಕೊಂಡು ಬಿಡೋದ್ರಿಂದ ಅದು ಕಟ್ಟಾಗಲ್ಲ. ತೀರಾ ತೆಳ್ಳಗೆ ಕಲಿಸ್ಕೊಂಬಿಟ್ರು ಎಣ್ಣೆ ಕುಡಿದು ಬಿಡುತ್ತೆ. ತೀರಾ ಗಟ್ಟಿ ಕಲಿಸ್ಕೊಂಡ್ರೆ ನಿಮಗೆ ಇಲ್ಲಿ ಕಟ್ಟಾಗ್ಬಿಡುತ್ತೆ. ಪೂರಿ ಹಿಟ್ಟಿನ ಹದದಲ್ಲಿ ಕಲಿಸ್ಕೊಂಡು ಮತ್ತೆ ನಾದಿಕೊಂಡು ನಾವು ಹೊರಳಿಗೆ ಹಾಕ್ಕೊಂಡು ಬಿಟ್ಟರೆ ನೋಡಿ ಎಲ್ಲೂ ಕಟ್ಟಾಗದೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಎಣ್ಣೆಗೆ ಹಾಕೋಣ. ಈ ಪ್ರೊಸೀಜರೆಲ್ಲ ಮುಗಿಯೋ ಅಷ್ಟರಲ್ಲಿ ಬಾಣಲೆಯಲ್ಲಿ ಎಣ್ಣೆ ಕಾದು ಬಂದಿತ್ತು. ನೋಡ್ಕೊಳ್ಳಿ, ಹಾಕಿದ ತಕ್ಷಣ ಮೇಲೆ ಬರಬೇಕು. ಆ ಹದದಲ್ಲಿ ಕಾಯಿಸ್ಕೋಬೇಕು. ತೀರಾ ಕಾಯಿಸ್ಕೊಂಬಿಟ್ರೆ ಎಲ್ಲ ಕರಟ್ಕೊಂಬಿಡುತ್ತೆ. ಆ ಹದದಲ್ಲಿ ಕಾಯಿಸ್ಕೊಂಡು ನೋಡಿ, ಅದು ಹಾಕಿದ ತಕ್ಷಣ ಮೇಲೆ ಬರುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ತಿರುವು ಹಾಕ್ಕೊಂಡ್ರೆ ಆಯಿತು. ಇವಾಗ ನೋಡಿ, ಎಲ್ಲೇ ಎಣ್ಣೆಯಲ್ಲೂ ಕದರೋದಿಲ್ಲ. ನಾನು ತೋರಿಸಿರೋ ವಿಧಾನದಲ್ಲೇ ನೀವು ಮಾಡಿಕೊಂಡ್ರೆ ಎಣ್ಣೆಯಲ್ಲೂ ಸಹ ಅದು ಕದರೋದಿಲ್ಲ. ಮೇಲ್ಗಡೆ ಪ್ರೆಸ್ ಮಾಡ್ಕೊಳ್ಳಿ ಕೊನೆ ಇದನ್ನು, ಇಲ್ಲ ಅಂದರೆ ಎಣ್ಣೆಯನ್ನು ಬಿಟ್ಕೊಂಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮುಸ್ಸೋರೆ. ನೀವು ಮಾಡ್ಕೊಳ್ಳಿ. ಹೆಸರುಬೇಳೆ ಮುಸ್ಸೋರೆ ಬಹಳ ತಂಪು, ಆರೋಗ್ಯಕ್ಕೂ ಒಳ್ಳೆಯದು, ದೇವರ ನೈವೇದ್ಯಕ್ಕೂ ಒಳ್ಳೆಯದು. ಬಂದಂಥ ಫ್ರೆಂಡ್ಸು ನೆಂಟರಿಷ್ಟರು ಎಲ್ಲ ಪ್ರೀತಿಯಿಂದ ಸಂತೋಷದಿಂದ ತಿಂತಾರೆ. ಈ ನವರಾತ್ರಿಗೆ ಮಾಡಿಕೊಂಡು ತಿನ್ನಿ. ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ಮರೆಯದೆ ತಿಳಿಸಿ. ನೋಡಿ, ಇದು ಸ್ವಲ್ಪ ಬೆಂದು ಬಂದಿದೆ. ಈಗ ತಿರುವು ಹಾಕ್ಕೊಳ್ಳೋಣ. ನೀವು ಒಂದು ನಿಮಿಷ ಬಿಟ್ಟರೆ ಸಾಕು, ಅಥವಾ ಮೂವತ್ತು ಸೆಕೆಂಡ್ ಬಿಟ್ಟರೂ ಸಾಕು. ವಾಪಸ್ ನಾವು ತಿರುವು ಹಾಕ್ಕೋಬೋದು. ತಿರುವು ಹಾಕ್ಕೊಂಡು ಕ್ಲೀನಾಗಿ ಬೇಯಿಸ್ಕೊಳ್ಳಿ. ಆ ಗುಳ್ಳೆ ಗುಳ್ಳೆ ಎಲ್ಲ ಕಡಿಮೆ ಆದರೆ ಅದು ಬೆಂದಿದೆ ಅಂತ ಅರ್ಥ. ನೋಡಿ, ಗುಳ್ಳೆ ಗುಳ್ಳೆ ಎಲ್ಲ ಕಡಿಮೆ ಆಗಿ ಬಂದಿದೆ. ಈಗ ತೆಗಿತಾ ಇದ್ದೀನಿ. ಈ ರೀತಿ ನೀವು ಎಲ್ಲವನ್ನು ಮಾಡಿಕೊಂಡು ತೆಕ್ಕೊಂಡ್ರೆ ಆಯಿತು. ನಾನು ಗಣಪತಿ ಹಬ್ಬಕ್ಕೆ ಮಾಡಿಕೊಂಡಿದ್ದೆ, ಮುಂದೆ ನವರಾತ್ರಿ ಬರ್ತಾಯಿದೆ, ಮಾಡ್ಕೊಳ್ಳಿ. ಎಲ್ಲರೂ ಮಾಡಿಕೊಂಡು ಸಂತೋಷದಿಂದ ತಿಂಗು ತಿಂದು ಆನಂದ ಪಡಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈ ಗಣೇಶ. ನಾನು ಕಲಿಸ್ಕೊಂಡಿದ್ದಂಥ ಹಿಟ್ಟಿನ ಹದಕ್ಕೆ ಇಪ್ಪತ್ತೊಂದು ಮುಸ್ಸೊರೆ ಆಗಿ ಸ್ವಲ್ಪ ಹಿಟ್ಟು ಮಿಕ್ತು. ಅದರಲ್ಲಿ ಸ್ವಲ್ಪ ತೆಂಗುಳಲನ್ನು ಮಾಡಿಕೊಂಡೆ. ಹೆಸರುಬೇಳೆ ತೆಂಗುಳಲು ಇರಲಿ ಅಂತ ನಾನು ಉದ್ದಿನ ತೆಂಗುಳಲು ರೆಸಿಪಿ ಹಾಕಿದ್ದೆ. ಅದೊಂದು ಹದಿನಾಲ್ಕು ಆಗಿತ್ತು. ಈಗ ಇದರಿಂದ ಒಂದು ಏಳಾಯಿತು, ಟೋಟಲ್ ಇಪ್ಪತ್ತೊಂದು ಆಯಿತು. ಇಪ್ಪತ್ತೊಂದು ತೆಂಗುಳಲು, ಇಪ್ಪತ್ತೊಂದು ಮುಸ್ಸೊರೆ ಆಯಿತು, ಮೂವತ್ತೆರಡು ಚಕ್ಲಿ ಆಗಿತ್ತು. ಹೀಗೆ ಎಲ್ಲವನ್ನು ಇಪ್ಪತ್ತೊಂದು ಮಾಡ್ಕೊಳ್ಳಿ, ಇಲ್ಲಾಂದರೆ ಇಪ್ಪತ್ತೊಂದಕ್ಕಿಂತ ಹೆಚ್ಚಾದರೂ ಪರವಾಗಿಲ್ಲ. ಗಣಪತಿ ನೈವೇದ್ಯಕ್ಕೆ ನಾನು ಇಟ್ಕೋತಾ ಇರೋದು. ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ, ನೀವು ಬಿಡದಿಂದಲೇ ಮಾಡಿಕೊಂಡು ತಿನ್ನೋದಾದರೆ. ಮತ್ತು ನಾಳಿದ್ದು ನಾನು ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹೆಚ್ಚು ಹೆಚ್ಚಾಗಿ ನನ್ನ ವೀಡಿಯೋಗಳನ್ನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Jai Ganesha. Take care. Bye, see you.